Hello, welcome back to Appanna YouTube channel. ಧ್ವನಿ ಕಮ್ಮಿ ಇದೆ, ಸ್ವಲ್ಪ ಜಾಸ್ತಿ ಮಾತಾಡಿ ಅಂತ ಫ್ರೆಂಡ್ ಹೇಳ್ತಾ ಇದ್ದಾಳೆ. ಹಾಗಾಗಿ ಇವತ್ತಿಂದು ಸೋರೆಕಾಯಿ ಪಲ್ಯ, ದೋಸೆ ಮಾಡೋಣ ಅಂತ. ಅಂದರೆ ಫ್ರೀ ಇದ್ದಾಗ ಏನಾದರೂ ಮಾಡ್ಕೊಬಿಡ್ಬೇಕು. ನೋಡಿ, ಇಷ್ಟು ದಿನ ಒಂದು 2 ತಿಂಗಳಿಂದ ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ಬಿಟ್ಟಿಲ್ಲ. ಹಾಗಾಗಿ ಇವತ್ತು ವೀಡಿಯೋಸ್ ಮಾಡೋಣ ಅಂತ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತೀನಿ. ಮೊದಲನೇದಾಗಿ ಆಗಷ್ಟು ಕಾಯಿ ತುರಿ ಇಟ್ಟಿದ್ದೀನಿ. ಇಲ್ಲಿ ರುಚಿಗೆ ತಕ್ಕದಷ್ಟು ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೀನಿ. ಬಾಣಲಿಯಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನು ಏನು ಬಗ್ಸಿದ್ದೀನೋ ಅದು ಒಂದು ಸೊರೆಕಾಯಿ ಮತ್ತು ಕಾಳದ್ದು ನೀರು ಏನಿದೆ ಅದನ್ನು ವೇಸ್ಟ್ ಮಾಡಲ್ಲ, ಅದನ್ನು ಬಸ್ಸಾರಿಗೆ ಯೂಸ್ ಮಾಡೋಣ ಅಂದ್ಬಿಟ್ಟು, ಅದು ಸಂಜೆ ಮಾಡೋಣ ಅಂದ್ಬಿಟ್ಟು ಅದನ್ನು ಹಾಗೆ ಇಟ್ಟಿದ್ದೀನಿ. ಯಾಕಂತಂದರೆ ರಾಗಿ ಮುದ್ದೆ ತಿಂತೀನಿ ನಾನು ಸಂಜೆ ಸಂಜೆ. ಹಾಗಾಗಿ ತುಂಬ ಜನ ಕೇಳ್ತಾ ಇದ್ದಾರೆ ಫೇಸ್ ಏನು ಯೂಸ್ ಮಾಡ್ತೀಯಾ ಅಂತ. ಆ ಟಿಪ್ಸು ಹೇಳ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ, ಅದ್ರ ಬಗ್ಗೆ ಹೇಳ್ತೀನಿ. ತುಂಬ ಜನ ನೋಡಿದವ್ರು ಹೇಳ್ತಾ ಇದ್ದಾರೆ ಫಸ್ಟು ಹೆಂಗಿತ್ತು ಮುಖ ಆ ಥರ ಚೇಂಜ್ ಆಗ್ತಿದೆ. 2 ವರ್ಷದಿಂದ ನಾನು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, 2 ವರ್ಷದಿಂದ ಏನಾಗಿದ್ದೀನಿ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಆ್ಯಂಡ್ ಹಾಗಾಗಿ ನನಗೆ ಫೇಸು, ನನ್ನ ಬಾಡಿ ಬಗ್ಗೆ ನಾನು ಇಂಟ್ರೆಸ್ಟ್ ಕೊಡಲಿಲ್ಲ. ಈಗೀಗ ತುಂಬ ಇಂಟ್ರೆಸ್ಟ್ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ. ಮೊದಲನೇದಾಗಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ನಂತರ ಕರಿಬೇವು ಹಾಕಿದ್ದೀನಿ. ಕರಿಬೇವು ನಂತರ 1 ಕಪ್ಪು ಈರುಳ್ಳಿ ನೋಡಿ, ಈ ಥರ ನೋಡಿ, ಈರುಳ್ಳಿ ಕೆಂಪಗಾಗೋ ತನಕ ಹುರ್ಕೋಬೇಕು. ಹೆಣ್ಮಕ್ಳು ಹೆಂಗೆ ಸ್ವಲ್ಪ ದುಡ್ಡನ್ನ ಸೇವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನಗೆ ಗೊತ್ತಿರೋ ಟಿಪ್ಸ್ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತೀನಿ. ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಯಾವ ಆ್ಯಪಲ್ಲಿ ಇದು ಮಾಡ್ತಿದ್ದೀರಾ ಅಂತ. ಜಾರ್ ಆ್ಯಪಲ್ಲಿ ಸೇವ್ ಮಾಡ್ತಿದ್ದೀನಿ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಜಾರ್ ಆ್ಯಪಲ್ಲಿ ಅಮೌಂಟನ್ನು ಸೇವ್ ಮಾಡಿ. ಒಂದು ದಿನಕ್ಕೆ 10 ರೂಪಾಯಿ ಆಗೋಷ್ಟಾದರೂ ಸೇವ್ ಮಾಡಿ, ಯಾಕಂದರೆ ಬೇಕಾಗುತ್ತೆ. ನಾನು ತುಂಬ ದುಡ್ಡು ವೇಸ್ಟ್ ಮಾಡ್ತಿದ್ದೆ. ನಾನು ಹಾಕೋ ಬಟ್ಟೆಗೆ, ಹಾಕೋ ಕಾಸ್ಟ್ಯೂಮ್ಸ್ಗೆ ಜಾಸ್ತಿ ಅಂದರೆ ಜಾಸ್ತಿನೇ ಇದು ಮಾಡ್ತಿದ್ದೆ. ಬಟ್ ಜಾರ್ ಆ್ಯಪ್ ಬೆಟರ್ ಅನ್ನಿಸ್ತು ನನಗೆ.
ಯೂಸ್ ಮಾಡ್ಬೋದು. ಯೂಸ್ ಮಾಡೋದು ಹೇಗೆ ಅಂತಲೂ ಹೇಳ್ತೀನಿ. ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಬೆಳ್ಳುಳ್ಳಿ ತಿಂತೀನಿ ನಾನು, ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ತಿಂತೀನಿ. ಹಂಗಾಗಿ ಬೆಳ್ಳುಳ್ಳಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಈಗ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಕರ್ಬೇವು ಸೊಪ್ಪು ಹಾಕಿದ್ರೆ ಹಾಕಿ, ಇದ್ರೆ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪೇ ಯೂಸ್ ಮಾಡಿ. ನಾನು ಎರಡು ಇರೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಮಾಡೋ ಪಲ್ಯಗಳೆಲ್ಲ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಾನು ಎರಡು ಯೂಸ್ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕಾಯಿ ತುರಿ ಇವಾಗ ಹಾಕಿದ್ದೀನಿ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಇದ್ರ ಜೊತೆ ಮಿಕ್ಸ್ ಆಗಲಿ, ಚೆನ್ನಾಗಿ ಟೇಸ್ಟ್ ಸಿಗಲಿ ಅಂತ. ಏನಾದ್ರು ನೋಡಿ, ಬೆಂದಿದೆ. ಹಾಗಾಗಿ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ, ಸ್ವಲ್ಪ ಗಮನಿಸಿ. ವಾಯ್ಸು ಎಲ್ಲ ನೋಡಿ, ಈ ಥರ ಪಲ್ಯ ನಾನು ಡಯಟ್ಗೆ ಮಾಡ್ಕೊಳ್ತಾ ಇರೋದು. ಇದು ನಾನೇ, ನಂಗೆ ಯಾರು ಹೇಳ್ಕೊಡಲ್ಲ, ನಾನೇ ಕಲ್ತು ಕಲ್ತು ಹೊಸ ಹೊಸ ವಿಡಿಯೋಸ್ ಹಾಕೋಣ ಅಂತ, ಕಾಯಿ ತುರಿ ಆಮೇಲೆ ಹಾಕೋಣ ಅಂತ. ಸೊರೆಕಾಯಿ ಎಲ್ಲ ತುಂಬ ಚೆನ್ನಾಗಿ ತಿಂತೀನಿ ನಾನು. ಹೆಲ್ದಿ, ವೆಯ್ಟ್ ಲಾಸ್ಗೆ ಎಲ್ಲ ಸೊರೆಕಾಯಿ ತುಂಬ ಉಪಯುಕ್ತ. ಆಮೇಲೆ ನೋಡಿ, ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೆ, ಅದು ಸ್ವಲ್ಪ ತೆಂಗಿನಕಾಯಿ ತಂದಿದ್ದೆ, ಅದೇ ಯೂಸ್ ಆಗುತ್ತೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಾನು ಈ ಥರ ಮಾಡಿದ್ದೀನಿ ದೋಸೆ, ತುಂಬ ಚೆನ್ನಾಗಿ ಬಂದಿದೆ. ಹದ ಹದ ತಳ ಇಲ್ಲ, ಮೆತ್ತಕ್ಕೆ. ಬರೀ ನಾನು ದೋಸೆಗೆ ಏನು ಹಾಕ್ತೇನಂತ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆಯಲ್ವಾ? ಎಣ್ಣೆ ಯೂಸ್ ಮಾಡಲ್ಲ ನಾನು ದೋಸೆಗೆ.
ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಎಷ್ಟು ಹೂವು ಬೆಳೆಸಿದ್ದೀನಿ ನನ್ನ ಫೋಟೋಲೆಲ್ಲ ಅಂತ ತೋರಿಸ್ತೀನಿ. Thank you.